ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy seven. ಇವತ್ತು ನಾನು ನಿಮಗೆ ಹೇಳಕ್ಕೆ ಹೊರಟಿರೋದೇನೆಂದರೆ, ಏಪ್ರಿಲ್ ಎಂಟನೇ ತಾರೀಕು ಇಪ್ಪತ್ತು ಇಪ್ಪತ್ತ್ನಾಲ್ಕು ಸೂರ್ಯಗ್ರಹಣದಂದು ನಾವು ಏನನ್ನು ಮಾಡಬಾರ್ದು, ಅದರಲ್ಲಿ ಒಂದು ಐದು ಐದರ ಬಗ್ಗೆ ಹೇಳ್ತೀನಿ. ಏಪ್ರಿಲ್ ಎಂಟರಂದು ನಮ್ಮ ಇಡೀ ಜೀವಮಾನದಲ್ಲೇ ನೋಡದೇ ಇರುವಂಥ ಒಂದು ಸೂರ್ಯಗ್ರಹಣನ ನೋಡುವಂಥ ಒಂದು ಅತ್ಯದ್ಭುತ ಅವಕಾಶ. ನಾನಿವತ್ತು ನಿಮಗೆ ಐದು ಏನೇನು ಮಾಡಬಾರ್ದು ಅನ್ನೋದ್ರ ಬಗ್ಗೆ, ಈ ಗ್ರಹಣದ ಸಮಯದಲ್ಲಿ ಮಾಡಬಾರ್ದಂಥ ಐದು ರೂಲ್ಸ್ ಬಗ್ಗೆ ಹೇಳ್ತೀನಿ. ಅದರ ಜೊತೆಗೆ ಯಾಕೆ ಮಾಡಬಾರ್ದು, ರೀಸನ್ ಏನು ಅಂತ ಕೂಡ ಹೇಳ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರು ಮತ್ತು ನಿಮ್ಮ ಬಂಧುಗಳಿಗೆ ಎಲ್ಲರಿಗೂ ಹಂಚಿ, ಇದನ್ನು ಶೇರ್ ಮಾಡಿ. ಯಾಕೆಂದರೆ ಎಲ್ಲರಿಗೂ ಇದರಿಂದ ತುಂಬ ಉಪಯೋಗ ಆಗುತ್ತೆ. ಅವತ್ತಿನ ದಿನ ಈ ಈ ಈ ಸಲ ಬಂದಿರುವಂಥ ಈ ಒಂದು ಸೂರ್ಯಗ್ರಹಣ ತುಂಬಾ ಶಕ್ತಿಯುತವಾಗಿರುವಂಥದ್ದು. ಮುನ್ನೂರ ಅರವತ್ತೈದು ವರ್ಷಗಳ ನಂತರ ಬರ್ತಿರುವಂಥ ಒಂದು ಸೂರ್ಯಗ್ರಹಣ ಇದು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಈ ಸಲ ಈ ಸೂರ್ಯಗ್ರಹಣದ ಟೈಮಲ್ಲಿ ಈ ಗ್ಯಾಲಕ್ಸಿಲಿ ಈ ಗ್ರಹಗಳೆಲ್ಲ ಯಾವ ರೀತಿ ಒಂದು ಜೋಡಣೆಯಲ್ಲಿ ಇರುತ್ತೆ ಅಂದರೆ, ಅದರ ಇಂಪ್ಯಾಕ್ಟು ನಮ್ಮ ಮೇಲೆ ಅವತ್ತಿನ ದಿನ ನಾವು ಸೂರ್ಯಗ್ರಹಣದಿಂದ ದಿನ ನಮ್ಮ ಮೆಂಟ್ಯಾಲಿಟಿ ಹೇಗಿರುತ್ತೆ, ನಾವು ಹೇಗಿರ್ತೀವಿ, ಅದು ಸೇಮ್ ಅದೇ ಇನ್ನು ಮುಂದಕ್ಕೆ ಬರುವ ಎಂಟು ತಿಂಗಳು ಕೂಡ ಅದು ಅದರ ಇಂಪ್ಯಾಕ್ಟ್ ಬೀಳುತ್ತೆ. ಹಾಗಾಗಿ ನಾವು ಅವತ್ತಿನ ದಿನ ಹೇಗಿರ್ತೀವಿ, ಇವತ್ತಿನಿಂದ ಸೂರ್ಯಗ್ರಹಣದವರೆಗೂ ನಮ್ಮ ಮೆಂಟ್ಯಾಲಿಟಿ ಹೇಗಿರುತ್ತೆ, ನಮ್ಮ ವರ್ತನೆ ಹೇಗಿರುತ್ತೆ, ನಾವು ಬೇರೆಯವ್ರ ಜೊತೆ ಹೇಗಿರ್ತೀವಿ, ಅದ್ರ ಕಡೆ ತುಂಬಾ ಗಮನ ಕೊಡಬೇಕಾಗತ್ತೆ. ನಾವೇನಾದರೂ ಕಡಿಮೆ ವೈಬ್ರೇಷನಲ್ಲಿದ್ದರೆ ಬರುವ ಎಂಟು ತಿಂಗಳ ಕಾಲ ತುಂಬಾ ಕಷ್ಟಕರವಾಗಿರುತ್ತೆ ನಮ್ಮ ಲೈಫು. ಅದೇ ನಾವು ಪಾಸಿಟಿವಿಟೀಲಿ ಒಂದು ಹೈ ಸ್ಪಿರಿಟಲ್ಲಿದ್ದರೆ ನಮಗೆ ಆರೋಗ್ಯ ಆಗಲಿ, ಆಸ್ತಿ ಆಗಲಿ, ಸಕ್ಸಸ್ ಆಗಲಿ ಎಲ್ಲನೂ ನಾವು ಅಂದ್ಕೊಂಡಿದ್ದು ಅಂದ್ಕೊಂಡಾಗೆ ಆಗುತ್ತೆ. ತುಂಬ ಸಂತೋಷವಾಗಿರುತ್ತೆ ನಮ್ಮ ಲೈಫು. ಬಹಳಷ್ಟು ಜನರು ಸಾಮಾನ್ಯವಾಗಿ ಅಂದ್ಕೊಳ್ಳೋದೇನು ಅಂದರೆ, ಈ ಸೂರ್ಯಗ್ರಹಣ ಅಂದ್ರೇ ಒಂದು ಬ್ಯಾಡ್ ಲಕ್, ಒಂದು ನೆಗೆಟಿವಿಟಿ ಅಂತ. ಆದರೆ ಅದು ಪೂರ್ತಿನೂ ನಿಜ ಅಲ್ಲ, ಹಾಗಂತ ಸುಳ್ಳೂ ಅಲ್ಲ. ಯಾಕೆಂದರೆ ಈ ಗ್ರಹಣದ ಸಮಯದಂದು ನಮಗೆ ಯೂನಿವರ್ಸಿಂದ ಒಂದು ಅದ್ಭುತವಾದ ಎನರ್ಜಿ ಸಿಗುವಂಥ ಟೈಮು.
ಅಂಥ ಟೈಮಲ್ಲಿ ನಮ್ಮ ಥಾಟ್ಸು ಮತ್ತು ಫೀಲಿಂಗ್ಸು ಹೇಗಿರುತ್ತೋ ಅದೇ ನಮ್ಮ ಜೀವನ ಜೀವನದಲ್ಲಿ ನಡೀತಾ ಇರುತ್ತೆ. ಸಪೋಸ್ ನಾವು ಎಲ್ಲ ಒಳ್ಳೆಯದೇ ಯೋಚನೆ ಮಾಡಿದ್ರೆ ನಮಗೆಲ್ಲ ಒಳ್ಳೆಯದೇ ಆಗುತ್ತೆ. ಆದರೆ ನಾವು ಎಲ್ಲ ಕೆಟ್ಟದ್ದೇ ಯೋಚನೆ ಮಾಡಿದ್ರೆ ನಮಗೆಲ್ಲ ನೆಗೆಟಿವ್ ಆಗೇ ಆಗುತ್ತೆ. ಸೊ ಇದು ನಮ್ಮ ದೃಷ್ಟಿಕೋನ, ನಾವು ಹೇಗಿರ್ತೀವಿ, ನಮ್ಮ ಫೀಲಿಂಗ್ಸ್ ಹೇಗಿರುತ್ತೆ, ನಮ್ಮ ಥಾಟ್ಸ್ ಹೇಗಿರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮುಂಬರುವ ಎಂಟು ತಿಂಗಳು ನಮ್ಮ ಲೈಫು ಹೇಗಿರುತ್ತೆ ಅನ್ನೋದು. ನಾವೇನಾದರೂ ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡಿಕೊಂಡ್ರೆ ಆಗ ಬರುವಂಥ ಎನರ್ಜಿ ಕೂಡ ನಮಗೆ ಇನ್ನಷ್ಟು ಜಾಸ್ತಿ ಮಾಡುತ್ತೆ ನಮ್ಮ ವೈಬ್ರೇಷನ್ನ. ಅದೇ ನಮ್ಮ ವೈಬ್ರೇಷನ್ ಲೋ ಅಲ್ಲಿದ್ದರೆ ನಮಗೆ ಆ ಲೋ ವೈಬ್ರೇಷನ್ ರಿಸಲ್ಟ್ಸು ತುಂಬಾ ಕಷ್ಟಕರವಾಗಿರುತ್ತೆ. ಯಾಕೆಂದರೆ ನಮಗೆ ಆ ಎನರ್ಜಿ ಸಿಗಲ್ಲ. ಸಿಗದೇ ಇದ್ದಾಗ ಲೋ ಇನ್ ಎನರ್ಜಿ ಇರೋದು ಇನ್ನೂ ಲೋ ವೈಬ್ರೇಷನ್ ಆಗುತ್ತೆ. ಆಗ ನಮಗೆ ಬರೀ ಕಷ್ಟ, ದುಃಖ, ನೋವು ಇರುತ್ತೆ ಬರುವ ಎಂಟು ತಿಂಗಳು. ಈಗ ನಾನು ಐದು ರೂಲ್ಸ್ ಬಗ್ಗೆ ಹೇಳಿದೆ ಅಲ್ವಾ, ನಾವು ಏನು ಫಾಲೋ ಮಾಡಬೇಕು ಅಂತ. ಅದರಲ್ಲಿ ಅದರಲ್ಲಿ ಮೊದಲನೇದು ಈ ವಿಷಾದ ಹಾಡುಗಳನ್ನು ಕೇಳಿಸ್ಕೊಳ್ಳೋದು. ಅಂದರೆ ಈ ಗ್ರಹಣದ ದಿನ, ಈ ಸೂರ್ಯಗ್ರಹಣದ ದಿನ ಕಾಸ್ಮಿಕ್ ಎನರ್ಜೀಸು ಎಷ್ಟು ತೀವ್ರವಾಗಿರುತ್ತೆ ಅಂದರೆ ನಮ್ಮ ವೈಬ್ರೇಷನ್ಸು ಕೂಡ ಜಾಯಿನ್ ಆಗಿ ಆ ಎನರ್ಜೀಸ್ ಜೊತೆ ವರ್ಧಿಸಲಾಗತ್ತೆ. ಅಂದರೆ ಅವತ್ತಿನ ದಿನ ನಮ್ಮ ವೈಬ್ರೇಷನ್ಸ್ ಏನಾದರೂ ಜಾಸ್ತಿ ಇದ್ದರೆ, ಅಂದರೆ ಫೀಲಿಂಗು ಒಂಥರ ಪ್ರೀತಿಯ ಫೀಲಿಂಗು, ನಾವು ಸಂತೋಷವಾಗಿ ಉತ್ಸಾಹದಿಂದ ಉಲ್ಲಾಸದಿಂದ ಪಾಸಿಟಿವಿಟಿಯಿಂದ ಇದ್ದರೆ, ಇಲ್ಲ ನಾವು ಲೋ ವೈಬ್ರೇಷನಲ್ ಎಮೋಷನ್ಸು ಹೇಗೆ ಅಂದರೆ ದುಃಖ, ಭಯ, ಅಸೂಯೆ ಈ ಥರ ಲೋ ವೈಬ್ರೇಷನಲ್ಲಿದ್ದರು ಹೈ ವೈಬ್ರೇಷನಲ್ಲಿದ್ದರು ಅದು ನಮಗೆ ಇನ್ನೂ ಮುಂದಕ್ಕೆ ಜಾಸ್ತಿ ಮಾಡುತ್ತೆ. ಲೋ ವೈಬ್ರೇಷನ್ ಇದ್ದರೂ ಆ ಲೋನೆಸ್ ಲೋ ವೈಬ್ರೇಷನ್ನೇ ಜಾಸ್ತಿ ಮಾಡುತ್ತೆ, ಹೈ ವೈಬ್ರೇಷನಲ್ಲಿದ್ದರೂ ಆ ಹೈ ವೈಬ್ರೇಷನ್ನೇ ಜಾಸ್ತಿ ಮಾಡುತ್ತೆ. ಈ ಸಂಗೀತ ಅನ್ನೋದು ನಮ್ಮ ಎಷ್ಟು ಪವರ್ಫುಲ್ ಅಂದರೆ ನಮ್ಮ ಒಂದು ಎಮೋಷನ್ಸ್ನ ಅದು ಕಂಟ್ರೋಲ್ ಮಾಡುತ್ತೆ. ನಾವೇನಾದರೂ ದುಃಖವಾದ ವಿಷಾದ ಗೀತೆನ ಕೇಳ್ತಾ ಇದ್ದರೆ ಅದನ್ನೇ ಕೇಳುವಾಗ ನಮಗೆ ಚೆನ್ನಾಗಿದೆ ಅನಿಸುತ್ತೆ, ಬಟ್ ಕೇಳಿಸ್ಕೊತಾ ಕೇಳಿಸ್ಕೊತಾ ನಮ್ಮ ಹೃದಯ ಕೂಡ ತುಂಬಿಕೊಂಡಿರುತ್ತೆ, ನಮ್ಮ ಹೃದಯ ಕೂಡ ದುಃಖ ಭರಿತವಾಗಿರುತ್ತೆ. ನಾವು ಆ ಮೂಡ್ಗೆ ಹೋಗ್ಬಿಡ್ತೀವಿ, ಆ ಸಾಂಗನ ಮೂಡಲ್ಲೇ ಇರ್ತೀವಿ, ನಮ್ಮ ಪಾಸ್ಟಿಗೆ ಹೋಗ್ತೀವಿ, ನಮ್ಮ ಪಾಸ್ಟಲ್ಲಿ ನಡೆದಂಥ ಯಾವುದೋ ಒಂದು ದುರ್ಘಟನೆಗೆ ರಿಲೇಟ್ ಮಾಡ್ಕೋತೀವಿ. ಸೊ ಆಗ ನಮ್ಮ ಮೈಂಡೆಲ್ಲ ಒಂಥರ ಡಲ್ ಆಗಿಬಿಡುತ್ತೆ. ಆಗ ನಮ್ಮ ವೈಬ್ರೇಷನ್ ಕೂಡ ತುಂಬ ಲೋ ಆಗುತ್ತೆ.
ಆದ್ದರಿಂದ ನಾವು ಈ ಥರ ನಮ್ಮ ವೈಬ್ರೇಷನ್ನ ಕಡಿಮೆ ಮಾಡುವಂಥ ಒಂದು ಸ್ಯಾಡ್ ಸಾಂಗ್ಸು, ವಿಷಾದ ಗೀತೆ, ದುಃಖವಾದ ಗೀತೆಗಳನ್ನು ಕೇಳೋದು ಬಿಟ್ಬಿಟ್ಟು ಸಂಗೀತದಲ್ಲೇ ಇನ್ನೂ ಎಷ್ಟೊಂದು ಜಾನರ್ಸ್ ಇದೆ. ಫೋಕ್ ಸಂಗೀತ ಇದೆ, ಭಾವಗೀತೆಗಳಿದೆ, ಸುಗಮ ಸಂಗೀತಗಳು, ಚಿತ್ರಗೀತೆಗಳು, ಈ ಥರ ಸಂಗೀತದಲ್ಲಿ ಲೆಕ್ಕನೇ ಇಲ್ಲದಿರೋಷ್ಟಿದೆ. ನಮ್ಮ ಮನಸ್ಸಿಗೆ ಉತ್ಸಾಹ ಕೊಡುವಂಥದ್ದು, ನಮ್ಮ ಮನಸ್ಸಿಗೆ ಒಂಥರ ಆಹ್ಲಾದ ನೀಡುವಂಥ ಸಾಂಗ್ಸ್ ಇರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಅದನ್ನು ಕೇಳಿಸ್ಕೊಂಡು ನಮ್ಮ ಮೂಡನ್ನ, ನಮ್ಮ ಎನರ್ಜಿನ ಜಾಸ್ತಿ ಮಾಡ್ಕೊಂಡು ಒಳ್ಳೆಯದಾಗಿ ಚೆ ನೀಟಾಗಿ ಚೆನ್ನಾಗಿ ಸಂತೋಷವಾಗಿ ಇಟ್ಕೊಂಡ್ರೆ ನಮ್ಮ ವೈಬ್ರೇಷ್ನಲ್ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತೆ. ಎರಡನೇದು ಬಂದು ಇಮ್ ಆ ಇಡೀ ದಿನ ನಾವು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ ಅಂತ, ಫ್ರೀ ಆಗಿದ್ದೀವಲ್ಲ ಅಂತ ಬರೀ ಸೋಷಿಯಲ್ ಮೀಡಿಯಾ ಮೀಡಿಯಾನೇ ಬರೀ ಸ್ಕ್ರೋಲ್ ಮಾಡ್ಕೊಂಡಿರೋದು, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಥರದ್ದು. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾಗುತ್ತೆ, ನೀವು ಯಾವುದೇ ತಗೊಳ್ಳಿ, ಅದರಲ್ಲಿ ಪಾಸಿಟಿವ್ ಕಂಟೆಂಟು ಇರುತ್ತೆ, ನೆಗೆಟಿವ್ ಕಂಟೆಂಟು ಇರುತ್ತೆ. ಈ ಒಂದು ಸೂರ್ಯಗ್ರಹಣದ ಟೈಮಲ್ಲಿ ಒಂದು ಎನರ್ಜೀಸು ತುಂಬ ತೀವ್ರವಾಗಿರುವಂಥ ಟೈಮಲ್ಲಿ ನಮ್ಮ ಇಮೋಷನ್ ಹೇಗಿರುತ್ತೋ ಅದ್ರ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ನಾವೇನಾದರೂ ಯಾವುದಾದ್ರೂ ಒಂದು ನೆಗೆಟಿವ್ ಪೋಸ್ಟ್ ನೋಡಿದಾಗ ಅಥವಾ ಏನೋ ಒಂದು ಟೆನ್ಷನ್ ಆಗುವಂಥದ್ದು ಅಥವಾ ಒಂದು ಟ್ರ್ಯಾಜಿಡಿ ಆಗಿರೋದು ಅಂಥದ್ದು ನೋಡಿದಾಗ ಏನಾಗುತ್ತೆ, ನಮ್ಮ ವೈಬ್ರೇಷನ್ನು ಲೋ ಆಗುತ್ತೆ, ನಮ್ಮ ಇಮೋಷನ್ಸ್ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ನಮ್ಮ ಮನಸ್ಸು ಒಂಥರ ಅಯ್ಯೋ ಪಾಪ ಈ ಥರ ಆಯ್ತಲ್ಲ ಅನ್ನೋ ಒಂದು ದುಃಖಕ್ಕೆ ಒಳಗಾಗುತ್ತೆ, ಒಂದು ಭಯ ಇರುತ್ತೆ, ಒಂದು ಆ್ಯಂಗ್ಸೈಟಿ ಈ ಥರದ್ದೆಲ್ಲ ಆಗುತ್ತೆ. ಯಾರ್ದೋ ಒಂದು ಪೋಸ್ಟ್ ನೋಡಿ ನಮಗೆ ದುಃಖ ಆಗ್ಬೋದು, ಇನ್ಯಾರ್ದೋ ಪೋಸ್ಟ್ ನೋಡಿ ಕೋಪ ಬರ್ಬೋದು, ಏನೋ ನೆಗೆಟಿವ್ ಕಾಮೆಂಟ್ಸ್ ಮಾಡಿರ್ತಾರೆ ಅದನ್ನು ಓದ್ಬೋದು ನಾವು, ಅದು ನಮ್ಮ ಮೈಂಡ್ ಮೇಲೆ ಪರಿಣಾಮ ಬೀರ್ಬೋದು. ಇನ್ಯಾರ್ದೋ ಪೋಸ್ಟ್ ನೋಡಿ ನಮಗೆ ಜಲಸ್ ಫೀಲ್ ಆಗ್ಬೋದು, ಅಸೂಯೆ ಫೀಲ್ ಆಗ್ಬೋದು. ಈ ಥರ ನಮ್ಮ ಮೈಂಡ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಅವತ್ತಿನ ದಿನ ನಾವು ಇಡೀ ದಿನ ಏನಾದರೂ ಆ ಬ್ಲೂ ಲೈಟ್ನ, ನಮ್ಮ ಸ್ಕ್ರೀನ್ ಮೇಲೆ ಬರುವಂಥ ಬ್ಲೂ ಲೈಟ್ನ ನೋಡ್ತಾನೇ ಇದ್ದರೆ ಅದು ನಮ್ಮ ಒಂದು ನಿದ್ದೆಯ ಪ್ಯಾಟರ್ನ್ ಕೂಡ ಚೇಂಜ್ ಮಾಡುತ್ತೆ. ಅಂದರೆ ಸರಿಯಾಗಿ ನಿದ್ದೆ ಬರದೇ ಇರೋದು, ಏನೋ ಒಂಥರ ಲೇಸಿನೆಸ್ ಇರೋದು, ಸರಿಯಾಗಿ ಎನರ್ಜಿ ಫ್ಲೋ ಇರಲ್ಲ, ಸುಸ್ತಾಗ್ತಾ ಇರುವಂಥದ್ದು, ಸೋಮ್ ಸೋಮಾರಿತನ ಇರೋದು, ಈ ಥರ ಫೀಲಿಂಗ್ಸ್ ಎಲ್ಲ ಬರುತ್ತೆ. ಆದ್ದರಿಂದ ಸೋಷಿಯಲ್ ಮೀಡಿಯಾನ ಅವತ್ತಿನ ದಿನ ಸ್ವಲ್ಪ ಅವಾಯ್ಡ್ ಮಾಡಿ. ಈಗ ಮೂರನೇ ಪಾಯಿಂಟಿಗೆ ಹೋಗೋಣ. ಮೂರನೇ ಪಾಯಿಂಟ್ ಏನಂದರೆ, ಬೇರೆಯವ್ರ ಬಗ್ಗೆ ಗಾಸಿಪ್ಸ್ ಮಾಡೋದು, ನೆಗೆಟಿವ್ ಆಗಿ ಮಾತಾಡೋದು ಅಥವಾ ಆರ್ಗ್ಯೂ ಮಾಡೋದು, ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು.
ಈ ಗ್ರಹಣದ ದಿನ ನಾವೇನಾದರೂ ಬೇರೆಯವ್ರ ಬಗ್ಗೆ ಗಾಸಿಪ್ಸ್ ಮಾಡೋದು ಅಥವಾ ನೆಗೆಟಿವ್ ಆಗಿ ಮಾತಾಡೋದು ಅಥವಾ ಏನೋ ಪಾಲಿಟಿಕ್ಸ್ ಬಗ್ಗೆ ಒಂದು ಆರ್ಗ್ಯುಮೆಂಟ್ಸ್ ಮಾಡ್ಕೊಳ್ಳೋದು ಸೋಷಿಯಲ್ ಮೀಡಿಯಾಲಿ ಅಥವಾ ಫ್ರೆಂಡ್ಸ್ ಜೊತೆ ಅಥವಾ ಯಾರೋ ಗೊತ್ತಿರೋರ ಜೊತೆ, ಇಂಥದ್ದೆಲ್ಲ ಮಾಡಿದಾಗ ಏನಾಗುತ್ತೆ, ನಮ್ಮ ಸುತ್ತ ಒಂದು ನೆಗೆಟಿವಿಟಿ ಇರುತ್ತೆ. ಆಗ ನಾವು ಯೂನಿವರ್ಸಿಂದ ಡಿಸ್ಕನೆಕ್ಟ್ ಆಗಿಬಿಡ್ತೀವಿ. ಈ ಸೂರ್ಯಗ್ರಹಣದ ದಿನ ಈ ನೆಗೆಟಿವ್ ಎನರ್ಜಿ ಏನಿದೆ ಅದು ತುಂಬಾ ನಮಗೆ ಹೇಗೆ ಒಂದು ನೆಗೆ ಎನರ್ಜಿ ತೀವ್ರವಾಗಿ ಬರ್ತಿರುತ್ತೋ ಆಗ ನಮಗೆ ಈ ನೆಗೆಟಿವ್ ಎನರ್ಜಿ ಕೂಡ ತೀವ್ರವಾಗಿ ನಮ್ಮೊಳಗೆ ಬರುತ್ತೆ. ಅದರಿಂದ ನಮಗೆ ಸ್ಟ್ರೆಸ್ಸು, ಟೆನ್ಷನ್ನು, ಆಮೇಲೆ ತಲೆನೋವು, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಮೆಂಟಲಿ, ಫಿಸಿಕಲಿ ನಮ್ಮ ಇಮೋಷನ್ಸ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಈ ಥರ ಒಂದು ನಾವು ಗಾಸಿಪ್ಸಲ್ಲಿ ಪಾರ್ಟಿಸಿಪೇಟ್ ಮಾಡೋದು, ಯಾರಾದರೂ ಇನ್ನೊಬ್ಬರ ಬಗ್ಗೆ ಮಾತಾಡ್ತಿದ್ರೆ ನಾವು ಕೂಡ ಹೋಗಿ ನಮಗೇನೋ ಅದು ಗೊತ್ತು ಇದು ಗೊತ್ತು ಅಂತ ಮಾತಾಡೋದು, ಅಥವಾ ಟ ನೆಗೆಟಿವ್ ಆಗಿ ಮಾತಾಡೋದು, ಅಥವಾ ಪಾಲಿಟಿಕ್ಸ್ ಬಗ್ಗೆ ಅಥವಾ ಬೇರೆ ಯಾವುದೋ ಒಂದು ವಿಷಯದ ಬಗ್ಗೆ ಆರ್ಗ್ಯುಮೆಂಟ್ಸ್ ಮಾಡೋದು, ಈ ಥರದ್ದೆಲ್ಲ ಮಾಡೋದ್ರಿಂದ ನಮ್ಮ ಎಮೋಷನ್ಸ್ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಈ ಸೋ ಸೋಲಾರ್ ಎಕ್ಲಿಪ್ಸ್ ಅಂದರೆ ಈ ಸೂರ್ಯಗ್ರಹಣದ ದಿನ ಎನರ್ಜೀಸ್ ತುಂಬ ತೀವ್ರವಾಗಿರೋದ್ರಿಂದ ನಾವು ಆ ಥರ ಒಂದು ಕಂಡೀಷನ್ನಲ್ಲಿದ್ದಾಗ ಈಗ ಯಾರ ಜೊತೆನಾದರೂ ಒಂದು ಆರ್ಗ್ಯುಮೆಂಟ್ ಮಾಡ್ತಿರ್ತೀವಿ, ಅದೇನಾಗುತ್ತೆ, ಆ ಅದೇ ವೈಬ್ರೇಷನ್ಸೇ ಜಾಸ್ತಿ ಬರುತ್ತೆ ನಮಗೆ. ಆಗ ಆ ವೈಬ್ರೇಷನ್ನ ಒಂದು ಎಫೆಕ್ಟಿಂದ ಇನ್ನೂ ಜಾಸ್ತಿ ಆರ್ಗ್ಯೂ ಮಾಡ್ತೀವಿ. ಅದರಿಂದ ಮೆಂಟಲಿ ಫಿಸಿಕಲಿ ತುಂಬಾ ಅಫೆಕ್ಟ್ ಆಗುತ್ತೆ ನಮಗೆ. ಸೊ ಈ ಥರ ಪ್ರಾಬ್ಲಮ್ಸ್ ಆಗೋದ್ರಿಂದ ಖಂಡಿತ ಅದನ್ನು ಅವತ್ತಿನ ದಿನ ಅವಾಯ್ಡ್ ಮಾಡಿ. ನಾಲ್ಕನೇದು ಬಂದು ಅಸಮಾಧಾನನ ವ್ಯಕ್ತಪಡಿಸೋದು ಅಥವಾ ಇನ್ನೊಬ್ಬರ ಮೇಲೆ ಸೇಡು ತೀರಿಸ್ಕೊಳ್ಳೋದು. ನಾವು ಈ ಥರ ಒಂದು ನೆಗೆಟಿವ್ ಎಮೋಷನ್ಸ್ ಏನಾದರೂ ನಮ್ಮಲ್ಲಿ ಅವತ್ತಿನ ದಿನ ತೋರಿಸ್ಕೋತಾ ಇದ್ದರೆ, ಹೇಗೆ ಅಂದರೆ ಒಂದು ಕೋಪ ಇರ್ಬೋದು, ಅಥವಾ ಒಂದು ನಮ್ಮಲ್ಲಿ ಏನೋ ಒಂದು ಕಹಿ ಕಹಿಯಾದ ಒಂದು ಏನೋ ನಡೆದಿರುತ್ತೆ ಅದರ ಬಗ್ಗೆ ಯೋಚನೆ ಮಾಡೋದು, ಅಥವಾ ನಾವು ನೊಂದ್ಕೊಂಡಿರೋದು, ಅಥವಾ ಇನ್ನೊಬ್ಬರನ್ನ ನೋಯಿಸೋದು, ಈ ಥರ ಎಮೋಷನ್ಸ್, ನೆಗೆಟಿವ್ ಎಮೋಷನ್ಸ್ ಎಲ್ಲ ಇದ್ದಾಗ ಈ ಸೋಲಾರ್ ಎಕ್ಲಿಪ್ಸ್ನ ತೀವ್ರವಾದ ಎನರ್ಜೀಸ್ ಏನಿರುತ್ತೆ ಅದರಿಂದ ನಾವು ಇಮೋಷ್ನಲ್ ಒಂದು ಸುಳೀಲಿ ಸಿಕ್ಕಾಕೋತೀವಿ. ಆ ಇಮೋಷ್ನಲ್ ಸುಳಿ ಏನು ಮಾಡುತ್ತೆ, ನಮ್ಮ ಎನರ್ಜಿನ ಲೋ ಮಾಡುತ್ತೆ. ಆಗ ನಾವು ಲೋ ವೈಬ್ರೇಷನಲ್ ಫ್ರೀಕ್ವೆನ್ಸಿನ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ. ಲೋ ವೈಬ್ರೇಷನಲ್ ಫ್ರೀಕ್ವೆನ್ಸಿನ ಅಟ್ರ್ಯಾಕ್ಟ್ ಮಾಡಿದಾಗ ನಾವು ಯಾವ ಮನಸ್ಥಿತಿಲಿರ್ತೀವಿ, ನಮ್ಮ ಅಸಮಾಧಾನನ ವ್ಯಕ್ತಪಡಿಸೋದು ಅಥವಾ ಸೇಡು ತೀರಿಸ್ಕೊಳ್ಳೋದು ಅದು ಇನ್ನೂ ಹೆಚ್ಚಾಗಿ ಹೆಚ್ಚಾಗತ್ತೆ, ಹೆಚ್ಚಾಗಿ ಪರಿಣಾಮ ಬೀರುತ್ತೆ ನಮ್ಮ ಮನಸ್ಸಿನ ಮೇಲೆ. ಅದು ನಮ್ಮ ಪರ್ಸ್ನಲ್ ಗ್ರೋತ್ ಮೇಲೆ ಕೂಡ ಪರಿಣಾಮ ಬೀರುತ್ತೆ.
ಆವತ್ತಿನ ದಿನ ನಾವು ಮಾಡಬೇಕಾಗಿರೋದೇನು ಅಂದರೆ ಆದಷ್ಟು ನೆಗೆಟಿವಿಟಿಯಿಂದ ದೂರ ಇರೋದು, ನೆಗೆಟಿವ್ ಇಮೋಷನ್ಸಿಂದ ದೂರ ಇರೋದು, ಆದಷ್ಟು ಆಧ್ಯಾತ್ಮಿಕತೆ ಕಡೆ ಗಮನ ಕೊಡಿ. ಆಗ ನಮ್ಮ ಮನಸ್ಸು ನ ಒಂಥರ ಏನೋ ಒಂದು ನೆಮ್ಮದಿ ಇರುತ್ತೆ ಮನಸ್ಸಿಗೆ. ಆ ಸಂತೋಷವಾಗಿರೋದಕ್ಕೆ ಯಾರ ಜೊತೆ ಇರಬೇಕು ಅವ್ರ ಜೊತೆ ಇರಿ, ಏನು ಮಾತಾಡಬೇಕು ಅದನ್ನು ಮಾತಾಡಿ. ಸೊ ನೀವೇನೇ ಮಾಡ್ತಿದ್ರೂ ಅದ್ರ ಮೇಲೆ ಗಮನ ಇರಲಿ, ಫೋಕಸ್ ಇರಲಿ. ಐದನೇದು ಬಂದು ಓವರ್ ಥಿಂಕಿಂಗ್ ಮತ್ತು ಎಕ್ಸೆಸಿವ್ ಮೆಟೀರಿಯಲಿಸಮ್. ಓವರ್ ಥಿಂಕಿಂಗ್ ಅಂದರೆ ಏನು? ಸಣ್ಣದಕ್ಕೂ ನಾವು ಜಾಸ್ತಿಯಾಗಿ ಅತಿಯಾಗಿ ಯೋಚನೆ ಮಾಡೋದು. ಎಕ್ಸೆಸಿವ್ ಮೆಟೀರಿಯಲಿಸಮ್ ಅಂದರೆ ಏನು? ಎಕ್ಸೆಸಿವ್ ಅಂದರೆ ಜಾಸ್ತಿ, ಮೆಟೀರಿಯಲಿಸಮ್ ಅಂದರೆ ಭೌತಿಕತೆ, ಅಂದರೆ ವಸ್ತುಗಳಿಗೆ ಇಂಪಾರ್ಟೆನ್ಸ್ ಕೊಡೋದು. ನಾವು ಈ ರೀತಿ ಓವರ್ ಥಿಂಕಿಂಗು, ನಮ್ಮ ಮನಸ್ತತ್ವ ಏನಾದರೂ ಓವರ್ ಥಿಂಕಿಂಗ್ ಆಗಿದ್ದರೆ ಅವತ್ತಿನ ದಿನ, ಅಥವಾ ನಾವು ತುಂಬ ಮೆಟೀರಿಯಲಿಸ್ಟಿಕ್ ಆಗಿದ್ದರೆ ನಮ್ಮ ಮ್ಯಾನಿಫೆಸ್ಟೇಷನ್ಸು ಖಂಡಿತ ಫಲ ಕೊಡಲ್ಲ. ಯಾಕೆಂದರೆ ನಾವು ಲೋ ವೈಬ್ರೇಷನಲ್ ಫ್ರೀಕ್ವೆನ್ಸಿನ ಅಟ್ರ್ಯಾಕ್ಟ್ ಮಾಡಿರ್ತೀವಿ. ಈ ಥರ ಫೀಲಿಂಗ್ಸ್ ಏನಾದರೂ ಅವತ್ತಿನ ದಿನ ನಮ್ಮಲ್ಲಿದ್ದರೆ ಆವಾಗ ನಮ್ಮ ಫೀಲಿಂಗ್ಸ್ ಹೇ ಏನು ಹೇಗಿರುತ್ತೆ ಅಂದರೆ, ನಮ್ಮಲ್ಲಿ ನಾವೇ ಏನೋ ಖಾಲಿಯಾಗಿರೋ ಥರ, ಅಂದರೆ ಯಾವುದ್ರ ಮೇಲೂ ಮೂಡಿಲ್ಲ, ಏನು ಏನೋ ಖಾಲಿಯಾಗಿದೆ ನಮ್ಮಲ್ಲಿ ಅನ್ನೋ ಥರ ಅಸಮಾಧಾನ ಇರುತ್ತೆ. ಆಮೇಲೆ ನಮ್ಮ ಜೊತೆ ನಾವೇ ಕನೆಕ್ಷನ್ನ ಕಟ್ ಮಾಡ್ಕೊಂಡು ಹಾಗೆ ಇರುತ್ತೆ. ಈ ಥರ ಫೀಲಿಂಗ್ಸ್ ಇದ್ದಾಗ ನಮ್ಮ ಜೊತೆ ನಾವೇ ಕನೆಕ್ಷನ್ ಕಟ್ಟಾದಾಗ ಏನಾಗುತ್ತೆ, ವೈಬ್ರೇಷನ್ಸು ತುಂಬ ಲೋ ಆಗಿದ್ದಾಗ ನಮ್ಮನ್ನು ನಾವೇ ಇಮಿಡಿಯೇಟಾಗಿ ಚೇಂಜ್ ಮಾಡ್ಕೋಬೇಕು. ಹೇಗೆ ಅಂದರೆ ನಮ್ಮೊಳಗಿರುವ ಪ್ರೀತಿನ ಜಾಸ್ತಿ ಮಾಡ್ಕೋಬೇಕು, ಕೃತಜ್ಞತೆನ ಜಾಸ್ತಿ ಮಾಡ್ಕೋಬೇಕು, ಸಮೃದ್ಧಿನ ನಮಗೆ ಬೇಕಾಗಿರೋ ಸಮೃದ್ಧಿನ ಕೂಡ ನಾವು ಜಾಸ್ತಿ ಮಾಡಿಕೊಂಡಾಗ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕ್ಕೆ ಇದು ಈಸಿ ಆಗುತ್ತೆ. ಇದನ್ನು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂದರೆ ಕೃತಜ್ಞತೆ ಒಂದು ಅದ್ಭುತವಾದ ದಾರಿ ಇದಕ್ಕೆ. ಕೃತಜ್ಞತೆ ಅನ್ನೋದು ನಮ್ಮಲ್ಲಿರಬೇಕು. ಹೇಗೆ ಅಂದರೆ ಅವತ್ತಿನ ದಿನ ಇಡೀ ದಿನ ನಾವು ಉಸಿರಾಡೋ ಗಾಳಿಗೆ ಕೃತಜ್ಞತರಾಗಿರಬೇಕು, ನಾವು ಊಟ ಮಾಡೋ ತಿಂಡಿಗೆ ಕೃತಜ್ಞತರಾಗಿರಬೇಕು, ನಾವು ತೊಡುವಂಥ ಉಡುಪುಗಳಿಗೆ ಕೃತಜ್ಞತರಾಗಿರಬೇಕು. ಈ ರೀತಿ ನಾವು ಮಾಡೋ ಪ್ರತಿ ಒಂದು ಕೆಲಸಗಳಲ್ಲೂ ಕೃತಜ್ಞತೆ ಅನ್ನೋದನ್ನು ನಾವು ವ್ಯಕ್ತಪಡಿಸ್ತಾ ಇದ್ದರೆ ಆಗ ನಮ್ಮ ವೈಬ್ರೇಷನ್ ಈಸಿಯಾಗಿ ಜಾಸ್ತಿ ಆಗುತ್ತೆ. ವೈಬ್ರೇಷನ್ ಜಾಸ್ತಿ ಆದಾಗ ಏನಾಗುತ್ತೆ, ನಮ್ಮ ವೈ ಒಂದು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡಾಗ ಈಸಿಯಾಗಿ ಆದಷ್ಟು ಬೇಗ ನಮ್ಮ ಮ್ಯಾನಿಫೆಸ್ಟೇಷನ್ ನಮ್ಮ ರಿಯಲ್ ವರ್ಲ್ಡ್ಗೆ ನಮ್ಮ ಕೈಗೆ ಸಿಗುತ್ತೆ, ಅಂದರೆ ನೆರವೇರುತ್ತೆ ನಮ್ಮ ಕನಸುಗಳೆಲ್ಲ. ಇದು ಸ್ನೇಹಿತರೆ ಐದು ಪಾಯಿಂಟ್ಸ್ ನಾನು ಹೇಳಿದ್ದು.
ನೀವು ಅವಾಯ್ಡ್ ಮಾಡಬೇಕಾಗಿರೋವಂಥದ್ದು. ಸೊ ಟೋಟಲಾಗಿ ಏನು ಅಂದರೆ, ಅವತ್ತಿನ ದಿನ ನೆಗೆಟಿವಿಟಿನ ಬಿಡಿ, ನೆಗೆಟಿವ್ ಇಮೋಷನ್ಸ್ನ ಬಿಡಿ, ನೆಗೆಟಿವ್ ಎನರ್ಜೀಸ್ನ ಬಿಡಿ, ಬರೀ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಖುಷಿ ಖುಷಿಯಾಗಿರಿ, ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳಿ, ಆತ್ಮ ಆಧ್ಯಾತ್ಮಿಕತೆ ಕಡೆ ಗಮನ ಕೊಡಿ, ಈ ಥರ ನಿಮ್ಮ ಕೃತಜ್ಞತೆ ಕಡೆ ಗಮನ ಕೊಡಿ, ನಿಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಳ್ಳಿ. ಆಗ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ನೆರವೇರುತ್ತೆ. ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಂಡು ಸಂತೋಷವಾಗಿರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.